ಸ್ನೇಹಿತರೆ, ಪಬ್ಲಿಕ್ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿದೇಶದಲ್ಲಿ ವಾಸ ಮಾಡುವ ಅನೇಕ ಜನರಿಗೆ ಭಾರತೀಯ ಸಂಸ್ಕೃತಿ, ಸಂಪ್ರದಾಯಗಳು ಮತ್ತು ಆಧ್ಯಾತ್ಮಿಕ ಅನುಭವವನ್ನು ಇಷ್ಟಪಡುತ್ತಾರೆ. ಭಾರತದಲ್ಲಿ ಯಾವುದೋ ಒಂದು ರೀತಿಯ ಮ್ಯಾಜಿಕ್ ಇದೆ ಎಂಬುದು ಅವರ ನಂಬಿಕೆಯಾಗಿದೆ. ವಿದೇಶಿಯರು ಭಾರತೀಯರು ಮಾಡುವ ಯೋಗ, ಧ್ಯಾನ, ಆಧ್ಯಾತ್ಮಿಕ ಮಾರ್ಗವನ್ನು ಹೆಚ್ಚಾಗಿ ಅನುಸರಿಸುತ್ತಾರೆ. ಅದೇ ರೀತಿ ಲಾರೆನ್ ಪೊವೆಲ್ ಜಾಬ್ಸ್ ಅವರು ಸಹ ಭಾರತೀಯ ಸಂಪ್ರದಾಯ ಮತ್ತು ಪದ್ಧತಿಯನ್ನು ಪ್ರೀತಿಸುತ್ತಾರೆ. ಸದ್ಯ 144 ವರ್ಷಗಳ ಬಳಿಕ ಕುಂಭಮೇಳ ಜರುಗುತ್ತಿದೆ ಮತ್ತು ಭಾರತದ ಮಣ್ಣಿನಲ್ಲಿ ನಡೆಯುತ್ತಿರುವ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೂಡ ಇದೆ. ಗೆಳೆಯರೆ, prayagraj ನಲ್ಲಿ ನಡೆಯುತ್ತಿರುವ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹಲವಾರು ಧರ್ಮದ ಜನರು ಭಾಗವಹಿಸಿ ಪುಣ್ಯಸ್ನಾನ ಮಾಡುತ್ತಾರೆ. ಇದರಲ್ಲಿ ಹೆಚ್ಚಿನದಾಗಿ aghori ಗಳು, nagababa ಗಳು ಮತ್ತು ಸನಾತನರು ಕೂಡ ಭಾಗವಹಿಸುತ್ತಾರೆ. ಆದರೆ ವಿಶೇಷವೆಂದರೆ ಈ ಮಹಾಮೇಳದಲ್ಲಿ ಬಹುತೇಕ ಸೆಲೆಬ್ರಿಟಿಗಳು ಸಹ ವಿಶ್ವದಾದ್ಯಂತ ಹಲವಾರು ರಾಷ್ಟ್ರಗಳಿಂದ ಆಗಮಿಸುತ್ತಿದ್ದಾರೆ. ಇದರಂತೆ apple ಕಂಪನಿಯ ಸಹ ಸಂಸ್ಥಾಪಕರಾದ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಲಾರೆನ್ ಪೊವೆಲ್ ಜಾಬ್ಸ್ ಕೂಡ Maha Kumbha Mela ದಲ್ಲಿ ಕಾಣಿಸಿಕೊಂಡಿದ್ದಾರೆ. ಲಾರೆನ್ ಪೊವೆಲ್ ಜಾಬ್ಸ್ ಅವರು ಹಿಂದೂ ಸನಾತನ ಧರ್ಮಕ್ಕೆ ದೀಕ್ಷೆ ತೆಗೆದುಕೊಂಡು kamala ಎಂದು ಹೆಸರು ಬದಲಾಯಿಸಿಕೊಂಡಿದ್ದಾರೆ. ಇದರೊಂದಿಗೆ ಲಾರೆನ್ ಪೊವೆಲ್ ಜಾಬ್ಸ್ ಅವರು ನಿರಂಜನಿ ಅಖಾಡದ ಆಶ್ರಮದಲ್ಲಿ ಧ್ಯಾನ ಕೂಡ ಮಾಡಿದ್ದಾರೆ. ಈ ಸಮಯದಲ್ಲಿ ಆಕೆಗೆ ಭಾರತೀಯ ವಿಜ್ಞಾನ, ಭಾರತೀಯ ಹಿಂದೂ ಸಂಸ್ಕೃತಿ, ಆಚಾರ ವಿಚಾರಗಳ ಪರಿಚಯವಾಗಿದೆ. ಉನ್ನತ ಮನಸ್ಸಿನ ಹಿಂದೂ ಧರ್ಮದಲ್ಲಿ ಆಸಕ್ತಿ ಕೂಡ ಮೂಡಿದೆ. ಕುಂಭಮೇಳಕ್ಕೆ ಬಂದ ಆಕೆಯಲ್ಲಿ ಮತ್ತಷ್ಟು ಹಿಂದೂ ಸಂಪ್ರದಾಯಗಳ ಬಗ್ಗೆ ಭಕ್ತಿ ಭಾವ ಉಂಟಾಗಿದೆ. ಇನ್ನು ಲಾರೆನ್ ಅವರು ಕಮಲಳಾಗಿ ಪರಿವರ್ತನೆಯಾಗಿರುವುದರಿಂದ ಕುರಿತು ಮಾತನಾಡಿದ ಅವರು, ಅಪರಿಚಿತರನ್ನು ಆಕರ್ಷಿಸುವ ಇಂತಹ ಶ್ರೀಮಂತ ಧರ್ಮ ನಮ್ಮಲ್ಲಿರುವುದು ಒಂದು ಸೌಭಾಗ್ಯ. kamala ಅವರು ಯಾಗ, ಹವನ, ಅಭಿಷೇಕ ಮತ್ತು ಇತರ ಧಾರ್ಮಿಕ ಸಮಾರಂಭಗಳು ಸೇರಿದಂತೆ ಎಲ್ಲ ಸಾಂಪ್ರದಾಯಿಕ ಆಚರಣೆಗಳನ್ನು ಸಕ್ರಿಯವಾಗಿ ಭಾಗವಹಿಸುತ್ತೇನೆಂದು ಪ್ರತಿಜ್ಞಿಸಿದ್ದಾರೆ. ಗೆಳೆಯರೇ, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.